Hello viewers, Reiki ವಿದ್ಯಾಲಯಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ. ನಾನು ನಿಮ್ಮ Vidyashree, Reiki master, tarot card reader and tarot coach, angel therapy coach. Okay viewers, ನಾ ಇವತ್ತು ಒಂದು ಫುಲ್ ಮೂನ್ ಇದೆ, ಹುಣ್ಣಿಮೆ ಇದೆ. ಹುಣ್ಣಿಮೆಗೆ ಯಾರೆಲ್ಲ ವ್ಯೂವರ್ಸ್ ಇದ್ದೀರಿ, ನೀವು ವ್ಯೂವರ್ಸ್ ಇದ್ದೀರಿ, ಸಬ್ಸ್ಕ್ರೈಬರ್ಸ್ ಇದ್ದೀರಿ, ನ್ಯೂ ಸಬ್ಸ್ಕ್ರೈಬರ್ಸ್ ಇದ್ದೀರಿ, ನಿಮ್ಮೆಲ್ರಿಗೂ ಈ ಒಂದು ಫುಲ್ ಮೂನ್ ಎನರ್ಜಿ ಏನು ಗೈಡೆನ್ಸ್ ಮಾಡ್ತಾ ಇದೆ ಮತ್ತು ನಿಮ್ಮ ಒಂದು ಯಾವ ಒಂದು ವಿಶಸ್ ಫುಲ್ಫಿಲ್ಮೆಂಟ್ ಆಗ್ತಾ ಇರ್ಬೋದು ಅಥವಾ ಏನೆಲ್ಲ ಗೈಡೆನ್ಸ್ ಬರ್ತಾ ಇದೆ. ಓಕೆ, ಮೂನಾಲಜಿ ಥ್ರೂ ಆ್ಯಂಡ್ ನಿಮ್ಮ ಆರ್ಕೇಂಜಲ್ಸ್ ಥ್ರೂ, ನಿಮ್ಮ ಡಿವೈನ್ ಸ್ಪಿರಿಟ್ಸ್ ಯಾರಿದ್ದಾರೆ ಅವ್ರ ಹತ್ರ ಎಲ್ಲ ಪ್ರಾರ್ಥನೆ ಮಾಡಿಕೊಂಡು ನಿಮಗಾಗಿ ಗೈಡೆನ್ಸ್ ಏನು ಅನ್ನೋದನ್ನು ನೋಡಿ. ಇಲ್ಲಿ ನಾನು ಶಫಲ್ ಮಾಡಿ ಮೂರು ಕಾರ್ಡನ್ನು ಇಡ್ತೀನಿ, ಮೂರು ಕಾರ್ಡನ್ನು ಸೆಲೆಕ್ಟ್ ಮಾಡಿರ್ತೀನಿ. ಮೂರು ಕಾರ್ಡಲ್ಲಿ ಯಾವ್ದಾದ್ರು ಒಂದು ಕಾರ್ಡನ್ನು ಇಂಟ್ಯೂಟಿವ್ಲಿ ನೀವು ಒಂದು ಕಾರ್ಡನ್ನು ಪಿಕ್ ಮಾಡಿಬಿಟ್ಟು ನೀವು ಅದರ ರೀಡಿಂಗನ್ನು ಕ್ಲೈಮ್ ಮಾಡ್ಕೋಬೋದು. ಆ್ಯಂಡ್ ರೆಸೊನೇಟ್ ಆದರೆ ಕಮೆಂಟ್ ಸೆಕ್ಷನಲ್ಲಿ thank you universe, thank you moon, thank you spirit guides ಅಂತ ಹೇಳಿ, thank you divine ಅಂತ ಹೇಳಿ ಮೆನ್ಷನ್ ಮಾಡೋದನ್ನು ಮರಿಬೇಡಿ. ಆದರೆ ಸಾಧ್ಯ ಆದಷ್ಟು ನಿಮ್ಮ ಬರ್ತಡೇ ಕೂಡ ಮೆನ್ಷನನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನೀವು ಕೂಡ ನಂಗೆ ಸಜೆಸ್ಟ್ ಮಾಡಿ ಯಾವ ರೀತಿಯಲ್ಲಿ ನನಗೆ ಟ್ಯಾರೋ ರೀಡಿಂಗ್ ಮಾಡಬೇಕು, ಯಾವ ರೀತಿಯ ಕ್ವಶನ್ಸ್ಗಳಿಗೆ ಟ್ಯಾರೋ ರೀಡಿಂಗ್ ಮಾಡಬೇಕು, ಗೈಡೆನ್ಸ್ ಮಾಡಬೇಕು ಅನ್ನೋದನ್ನು ಕೂಡ ನನಗೆ ಪ್ರೊವೈಡ್ ಮಾಡಿ ನೀವು. ಓಕೆ, ಕಣ್ಣು ಮುಚ್ಕೊಳ್ಳಿ, ಡೀಪ್ ಬ್ರೆತ್ ತಗೊಳ್ಳಿ, ದೀರ್ಘ ಉಸಿರಾಟ ಕ್ರಿಯೆನ ಮಾಡಿ ಕಣ್ಣು ಮುಚ್ಕೊಂಡು ಸ್ವಲ್ಪ ಹೊತ್ತು. ಆ್ಯಂಡ್ ನಿಮ್ಮ ನಿಮ್ಮ ಗುರುಗಳ ಹತ್ರ, ಇಷ್ಟ ದೇವ್ರ ಹತ್ರ, ನಿಮ್ಮ ಕುಲದೇವರ ಹತ್ರ, ನೀವು ಯಾರನ್ನು ಗುರು ಅಂತೇಳಿ ಮಾ ಅಥವಾ ನಿಮ್ಮ ಒಂದು ಲೈಫ್ ಕೋಚ್ ಆಗಿರ್ಬೋದು, ಓಕೆ, ವೋಕಲ್ ಫೀಲ್ಡಲ್ಲಿ ಯಾರನ್ನ ಗುರು ಅಂತ ಮಾ ನಂಬ್ತೀರಾ ಅಥವಾ ನೀವು ಯಾವುದೇ ಒಂದು ವಿದ್ಯೆಯನ್ನು ಕಲ್ತಿದ್ರೆ ಅವ್ರುಗಳನ್ನು ಗುರುಗಳನ್ನಾಗಿ ಇದು ಮಾಡಿದರೆ, ಓಕೆ. ಹಾಗೆ ಮದರ್ ಮೂನ್ ಪ್ರೇಯರ್ ಮಾಡ್ಕೊಳ್ಳಿ. ನಾನಿಲ್ಲಿ ಶಫಲ್ ಮಾಡ್ತೀನಿ, ನಿಮಗೆ ಮೂರು ಕಾರ್ಡನ್ನು ಸೆಲೆಕ್ಟ್ ಮಾಡಿ ಇಡ್ತೀನಿ. ಅದರಲ್ಲಿ ಯಾವ್ದಾದ್ರು ಒಂದನ್ನು ನೀವು ಇಂಟ್ಯೂಟಿವ್ಲಿ ಸ್ಟ್ರಾಂಗಾಗಿ ಇದು ಮಾಡಬೇಕು. ಆ್ಯಂಡ್ ನಿಮ್ಮ ಕ್ರಶ್ ಕ್ವಶನ್ ಕ್ವಶನ್ಸ್ ಇದ್ದರೂ ಕೂಡ ಕೇಳ್ಬೋದು, ಅಥವಾ ಅಥವಾ ನಿಮ್ಮ ಒಂದು ವಿಶಸ್ ಏನಾದರೂ ಫುಲ್ಫಿಲ್ಮೆಂಟ್ ಆಗತ್ತಿದ್ರೆ ಅದು ಯಾವಾಗ, ಅಥವಾ ಸರಿಯಾದ ಗೈಡೆನ್ಸ್ ಏನು, ನಾನು ಸರಿಯಾದ ರೈಟ್ ವೇಲಿ ಹೋಗ್ತಾ ಇದ್ದೀನಾ, ಸರಿಯಾದ ದಾರೀಲಿ ಹೋಗ್ತಾ ಇದ್ದೀನಾ, ನಾನು ಆಯ್ಕೆ ಮಾಡ್ಕೊಂಡಿರೋಂಥ ವಿಚಾರಗಳು ಯಾವುದೇ ಆಗಿರ್ಬೋದು, ವಿಚಾರ ವ್ಯಕ್ತಿ ಯಾರೇ ಆಗಿರ್ಬೋದು ಅಥವಾ ಸಿಚುಯೇಷನ್ ಆಗಿರ್ಬೋದು, ಅದು ಸರಿಯಾಗಿದೆಯಾ ತಪ್ಪಾಗಿದೆಯಾ, ಸರಿಯಾದ ಒಂದು ಮಾರ್ಗದರ್ಶನವನ್ನು ಪ್ರೊವೈಡ್ ಮಾಡಿ ಅಂತೇಳಿ ಪ್ರೇಯರ್ ಮಾಡ್ಕೊಳ್ಳಿ. ಒಂದು ಪಕ್ಷ ನಿಮಗೆ ಕನ್ಫ್ಯೂಷನ್ ಆಗ್ತಾಯಿದ್ರೆ ನಿಮ್ಮ ಮೂರು ಪೈಲನ್ನು ನೋಡಿಬಿಟ್ಟು ಎನರ್ಜಿನ ಕ್ಲೈಮ್ ಮಾಡ್ಕೋಬೋದು.
Shuffle ಮಾಡುವಾಗ ಸ್ವಲ್ಪ ಲೇಟ್ ಆಗುತ್ತೆ, because energy ನಾವು ಪಿಕ್ ಮಾಡಬೇಕು ಅಂತ ಅಂದವಾಗ ಶಫಲ್ ಮಾಡುವಾಗ ಟೈಮ್ ಆಗುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ನೀವು ಆ ಒಂದು ಸಮಯವನ್ನು ಮೆಡಿಟೇಟ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಳಿ. ಓಕೆ ಓಕೆ ಗೈಸ್, ವಿವರ್ಸ್, ನಾನು ಯಾರೆಲ್ಲ ಸಬ್ಸ್ಕ್ರೈಬರ್ ಇದ್ದೀರಿ, ನೀವು ಸಬ್ಸ್ಕ್ರೈಬರ್ ಇದ್ದೀರಿ, ಯಾರೆಲ್ಲ ನ್ಯೂ ವ್ಯೂವರ್ಸ್ ಇದ್ದೀರಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ಕಾರ್ಡನ್ನು ಪೈಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ಕಾರ್ಡು ಅಥವಾ ಯಾವ್ದಾದ್ರು ಒಂದು ಪೈಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಇಂಟ್ಯೂಟಿವ್ಲಿ ಸ್ಟ್ರಾಂಗಾಗಿ. ಅದರಿಂದನೇ ನನಗೆ ಗೈಡೆನ್ಸ್ ಸಿಗುತ್ತೆ. ಆ ಗೈಡೆನ್ಸಿಂದ ನನ್ನ ಲೈಫಲ್ಲಿ ಮುಂದೆ ಚೇಂಜಸ್ ಆಗ್ಬೋದು, ಬದಲಾವಣೆ ಆಗ್ಬೋದು, ನನಗೊಂದು ಹೋಪ್ ಸಿಗ್ಬೋದು, ಲೈಫ್ ಲೀಡ್ ಮಾಡೋಕ್ಕೆ ಒಂದು ಹೋಪ್ ಸಿಗ್ಬೋದು. ಅದಕ್ಕೋಸ್ಕರ ಒಂದು ಒಳ್ಳೆ ರೀತಿಯಲ್ಲಿ ಗೈಡೆನ್ಸ್ ನನಗೆ ಸಿಕ್ಕೇ ಸಿಗತ್ತೆ ಅನ್ನುವಂತಹ ಒಂದು ಕಾರ್ಡ್ ಎನರ್ಜಿನ ಪಿಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ತುಂಬ ಜನ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀರಾ. ಇದು ಮೂ ಯಾವುದೇ ಪೈಲ್ ಸೆಲೆಕ್ಷನ್ ಆಗಿದ್ದರೂ ಕೂಡ ಓಕೆ, ತುಂಬ ತುಂಬ ನಿಮ್ಮ ನಿಮ್ಮ ಲೈಫಲ್ಲಿ ನಿಮ್ಮ ನಿಮ್ಮ ಸಿಚುವೇಶನ್ಗೆ ತಕ್ಕಂತೆ ಕೆಲವರು ಮ್ಯಾರೇಜ್ ರಿಲೇಟೆಡ್ ಆಗಿರ್ಬೋದು, ಕೆಲವರು ಕೆರಿಯರ್ ರಿಲೇಟೆಡ್ ಆಗಿರ್ಬೋದು, ಕೆಲವರು ಎಜುಕೇಷನ್ ರಿಲೇಟೆಡ್ ಆಗಿರ್ಬೋದು, ಕೆಲವರು ಔಟ್ ಆಫ್ ಕಂಟ್ರಿಗೆ ಹೋಗುವಂಥ ವಿಚಾರಕ್ಕಾಗಿರ್ಬೋದು, ವೀಸಾ ಆಗಿರ್ಬೋದು, ಸಮ್ ಸ್ಟ್ರಗಲ್ ಮಾಡ್ತಾಯಿದ್ರೆ ಆ್ಯಂಡ್ ಹಾರ್ಡ್ ವರ್ಕ್ ಮಾಡ್ತಾಯಿದ್ರಿ ತುಂಬ ತುಂಬ ತುಂಬ. ಆ ಹಾರ್ಡ್ ವರ್ಕಿಗೆ ಇನ್ನೇನು ನೀವು ಆ ಗೋಲನ್ನು ರೀಚ್ ಮಾಡ್ತಾಯಿದ್ದೀರಾ, ಆ ಹಾರ್ಡ್ ವರ್ಕಿಗೆ ರಿಸಲ್ಟ್ ಬ ವೆಯ್ಟ್ ಮಾಡ್ತಾಯಿದ್ದೀರಲ್ವಾ, ಆ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀರಾ, ರಿಸಲ್ಟ್ ವೆಯ್ಟ್ ಮಾಡ್ತಾಯಿದ್ದೀರಾ. ಆ ರಿಸಲ್ಟ್ಗೋಸ್ಕರ ಇನ್ನೊಂದು ಸ್ವಲ್ಪ ಟೈಮ್ ಆಗುತ್ತೆ, ಇನ್ನೊಂದು ಸ್ವಲ್ಪ ಆಯಿತಾ, ಇನ್ನೇನು ರೀಚ್ ಆಗ್ಬೋದು. ಕೆಲವರಿಗೆ one one month, three months, four weeks, okay, eight month, ಕೆಲವರು ಇಷ್ಟು ಎನರ್ಜಿಯಲ್ಲಿ ನೀವು ರೀಚ್ ಆಗೋ ಸಾಧ್ಯತೆ ಇದೆ. ಸೊ ಹಾಗಾಗಿ ಸ್ವಲ್ಪ ಯಾರಿಗೆಲ್ಲ ಡಿಲೇ ಆಗ್ತಾ ಇದೆ ಇನ್ನೂ ಸ್ವಲ್ಪ ತಾಳ್ಮೆ ವಹಿಸ್ಕೊಳ್ಳಿ ಮತ್ತು ಆ ಹಾರ್ಡ್ ವರ್ಕಲ್ಲಿ ಕಂಟಿನ್ಯೂ ಮಾಡಿ. ಇನ್ನು ಕೆಲವರಿಗೆ ಬೇಗ ಬೇಗ ಆಗೋ ಚಾನ್ಸಸ್ ಕೂಡ ಇದೆ. Okay, pile number one, You and your loved ones are safe. ನೋಡಿ, ಪೈಲ್ ನಂಬರ್ ಒನ್ ಯಾರು ಸೆಲೆಕ್ಟ್ ಮಾಡಿದ್ದೀರಿ, ನಿಮಗೆ ಪ್ರೊಟೆಕ್ಷನ್ ಇಲ್ಲ, fear energy, okay, evil eye energy, someone ನಿಮ್ಮ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಸಮ್ಒನ್ ನೆಗೆಟಿವ್ ಎನರ್ಜಿನ, ನೆಗೆಟಿವ್ ಸ್ಪಿರಿಟನ್ನು ನಿಮ್ಮ ಲೈಫಲ್ಲಿ ಕಳಿಸ್ತಾ ಇದ್ದಾರೆ. ಆ ಕಾರಣದಿಂದ ನಿಮ್ಮ ಲೈಫಲ್ಲಿ ಸ್ಟ್ರಗಲ್ ಫೀಲ್ ಮಾಡ್ತಾ ಇರ್ಬೋದು, ಯಾವುದ್ರಲ್ಲೂ ಏಳ್ಗೆತ್ತೆ ಆಗ್ತಾ ಇಲ್ಲ. ಓಕೆ, ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ಬೋದು, ಮೆಂಟಲ್ ಇಶ್ಯೂಸ್ ಆಗ್ತಾ ಇರೋದು, ಎಮೋಷ್ನಲ್ ಇಶ್ಯೂಸ್ ಆಗ್ತಾ ಇರ್ಬೋದು. ನಿಮ್ಮ ಮನೇಲಿ ಯಾರಾದರೂ ಫ್ಯಾಮಿಲಿಯಲ್ಲಿ ಮೆಂಟಲ್ ಹೆಲ್ತ್ ಇಶ್ಯೂಸಿಂದಾಗಿ ಮೆ ಓಕೆ ಒಂದು ಮಾನಸಿಕ ಅಸ್ವಸ್ಥರಾಗಿರೋ ಕಾರಣದಿಂದ ಒಂದು ಮಾನಸಿಕ ತಜ್ಞರ ಹತ್ರ ಹೋಗ್ಬಿಟ್ಟು ನೀವು ಹೀಲಿಂಗನ್ನು ತಗೊಳ್ತಾ ಇರುವಂತಹ ಎನರ್ಜಿ ಆಗ್ತಾ ಇರ್ಬೋದು. ಒಂದು ಕಂಪ್ಲೀಟ್ ಕನ್ಫ್ಯೂಷನ್ ಸಿಚುಯೇಷನು, ಏನಾಗ್ತಾ ಇದೆ ಲೈಫಲ್ಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ಕಾರಣದಿಂದ ನೀವು ತುಂಬ ದುಃಖವನ್ನು ಹೊಂದ್ಬಿಟ್ಟು, ನೋವನ್ನು ನುಂಗ್ಬಿಟ್ಟು, ದೇವರನ್ನು ಮೊರೆ ಹೋಗ್ಬಿಟ್ಟು, ದೇವರೇ ನನಗೆ ಲೈಫಲ್ಲಿ ತುಂಬ ಕಷ್ಟ ಆಗ್ತಾಯಿದೆ, ನನಗೆ ಸೆಕ್ಯೂರ್ ಇಲ್ಲ, ಸೆಕ್ಯೂರಿಟಿ ಫೀಲ್ ಆಗ್ತಾಯಿಲ್ಲ, ಫೈನಾನ್ಷಿಯಲಿನೂ ಸೆಕ್ಯೂರಿಟಿ ಫೀಲ್ ಆಗ್ತಾಯಿಲ್ಲ, ಓಕೆ, ಸೆಕ್ಯೂರ್ ಇಲ್ಲ ನಾನು ಅಂತೇಳಿ ನೀವೇನಾದರೂ ಭಾವಿಸ್ತಾ ಇದ್ದರೆ ಆ ಒಂದು ಭಾವನೆಯನ್ನು ಹೊರಗಡೆ ತಗೊಂಬನ್ನಿ. ತುಂಬ ಎಮೋಷ್ನಲ್ ಆಗ್ತಾ ಇದ್ದೀರಾ ನೀವು, ಎಮೋಷ್ನಲಿ ಹರ್ಟ್ ಆಗಿದ್ದೀರಾ, ಎಮೋಷ್ನಲಿ ವೀಕ್ ಆಗಿರೋ ಕಾರಣದಿಂದ ನೀವೇನಾಗಿದ್ದೀರಾ, ಈ ಒಂದು ಪ್ರೊಟೆಕ್ಷನ್ ನನಗಿಲ್ಲ ಅನ್ನೋ ಒಂದು ಭಾವ ನಿಮ್ಮಲ್ಲಿದೆ. ಅದನ್ನು ನೀವು ಮೊದಲನೇದಾಗಿ ತೆಗೆದಾಕಿ ನಿಮಗೆ ಡಿವೈನ್ ಮತ್ತು ನಿಮ್ಮನ್ನು ನೀವು ಯಾರನ್ನೆಲ್ಲ ಪ್ರೀತಿಸ್ತೀರಾ, ನಿಮ್ಮ ಪರಿವಾರದವರಾಗಿರ್ಬೋದು ಅಥವಾ ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಹೃದಯದ ಸಮೀಪದಲ್ಲಿ ಯಾರಿದ್ದಾರೆ ಅವರ ಬಗ್ಗೆ ಪ್ರೊಟೆಕ್ಷನ್ ಫೀಲ್ ಇಲ್ಲ ಅಂತ ಅಂತ ಇದ್ದರೆ ಸೊ ಅದು ಸುಳ್ಳು, ಅದು ನಿಮ್ಮ ಮಿಥ್ಯ. ಓಕೆ, ನೀವು ಅಂದ್ಕೊಂಡಿರುವಂತಹ ಮಿಥ್ಯ ಅದು. ಆ ಮಿಥ್ಯವನ್ನು ತೆಗ್ದಾಕಿ ನಿಮ್ಮನ್ನು ಡಿವೈನ್ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ನಿಮ್ಮ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ಓಕೆನಾ? ಇವತ್ತು ಈ ರೀಡಿಂಗ್ ಮೂಲಕ ಈ ಒಂದು ವಿಚಾರ ನಿಮಗೆ ಗೊತ್ತಾಯಿತು, ನೀವು ಕೂಡ ಸೇಫ್ ಆಗಿದ್ದೀರಾ, ನಿಮ್ಮ ಲವ್ಡ್ ಒನ್ಸ್ ಕೂಡ ಸೇಫ್ ಆಗಿದ್ದಾರೆ. ಆ ಕಾರಣದಿಂದ ಇವತ್ತಿಂದ ನಿಮ್ಮ ಲೈಫಲ್ಲಿ ನ್ಯೂ ಚೇಂಜಸ್ ಬರ್ತಾ ಇದೆ, ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ಸೊ ನೀವೀಗ ಏನು ಹೇಳ್ತಿದ್ದೀರಾ, ನಾನು ನನ್ನ ಪರಿವಾರದವರು ಪ್ರೊಟೆಕ್ಟೆಡ್ ಆಗಿದ್ದೀವಿ ಆಯ್ತಾ, ನಾನು ಮತ್ತು ನನ್ನ ಲವ್ಡ್ ಒನ್ಸ್ ಯಾರಿದ್ದಾರೆ, ನಾವು ನಮ್ಮ ಲೈಫಲ್ಲಿ ಸೇಫ್ ಆಗಿದ್ದೀವಿ, ಓಕೆ, ಹ್ಯಾಪಿ ಆಗಿದ್ದೀವಿ, ಸೇಫ್ ಆಗಿದ್ದೀವಿ, ಪ್ರೊಟೆಕ್ಟೆಡ್ ಆಗಿದ್ದೀವಿ. ಡಿವೈನ್ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಅಥವಾ ನಿಮ್ಮ ಇಷ್ಟ ದೇವರಾಗಿರ್ಬೋದು, ಕುಲ ದೇವರಾಗಿರ್ಬೋದು, ಓಕೆ, ನೀವು ಏಂಜಲ್ನ ನಂಬಿದರೆ ಏಂಜಲ್ಸ್ ಆಗಿರ್ಬೋದು, ಜೀಸಸ್ನ ನಂಬಿದರೆ ಜೀಸಸ್ ಆಗಿರ್ಬೋದು, ಆ್ಯಂಡ್ ವಾಹೆಗುರು, ಹಾಗೆ ಬುದ್ಧ, ಲಾರ್ಡ್ ಬುದ್ಧ, ಈ ಥರದ ಎನರ್ಜಿ ಯಾರು ಇವ್ರನ್ನೆಲ್ಲ ನೀವು ನಂಬ್ತೀರಾ ಅವರು. ಓಕೆ, ದತ್ತಾತ್ರೇಯ ದತ್ತಾತ್ರೇಯರನ್ನು ಪೂಜೆ ಮಾಡ್ತಾ ಇರೋದು ಆಗಿರ್ಬೋದು, ಅವರನ್ನು ನಂಬಿರೋದಾಗ ಆಗಿರ್ಬೋದು, ಅವರು ಕೂಡ ನಿಮ್ಗೆ ಹೇಳ್ತಾ ಇರೋ ಗೈಡೆನ್ಸ್ ಇದು. ಓಕೆ, ನೀವು ಸೇಫ್ ಆಗಿದ್ದೀರಾ, ಹೆದರಬೇಡಿ. ತ್ರಿಮೂರ್ತಿಗಳನ್ನು ಆರಾಧನೆ ಮಾಡುವಂಥದ್ದು ಅಥವಾ ತ್ರಿಮೂರ್ತಿಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂತಹ ವ್ಯಕ್ತಿಗಳು ನೀವಾಗಿರ್ಬೋದು. ಸೊ ಕಂಪ್ಲೀಟಾಗಿ ಅವ್ರ ಕಡೆಯಿಂದ ನಿಮಗೆ ಪ್ರೊಟೆಕ್ಷನ್ ಇದೆ. ನೀವು ಮತ್ತು ನಿಮ್ಮ ಲವ್ಡ್ ಒನ್ಸ್ ಎಲ್ಲ ಸೇಫ್ ಆಗಿದ್ದೀರಾ, ಹೆದರಬೇಡಿ. ಯಾವುದೇ ಒಂದು ವಿಷಕಾರಿ ಅಥವಾ ಒಂದು ವಿಷಮ ಸಂಗತಿ ಅಥವಾ ಸಂದರ್ಭ ನಿಮ್ಮ ಲೈಫಲ್ಲಿ ನಡೆದಿದ್ರೆ ಅದು ಒಂದು ನಿಮ್ಮ ಒಂದು ಕರ್ಮಫಲ ಆಗಿತ್ತು. ಆ ಒಂದು ಎನರ್ಜಿ ಇವಾಗ ಕಟ್ ಆಗ್ತಾ ಇದೆ. ಸೊ ನೀವು ಸೇಫ್ ಆಗಿದ್ದೀರ. ಸೊ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಹೆಂಗೆ? ಮೊದಲನೇದಾಗಿ ನಿಮಗೆ ನೆಗೆಟಿವ್ ಎನರ್ಜಿ ಫೀಲ್ ಆಗ್ತಾ ಇದೆ, ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ ಅಂತಂದರೆ ಸಾಲ್ಟ್ ಬಾತನ್ನು ತಗೊಳ್ಳಿ, ಓಕೆನಾ? ಡೈಲಿ ತಗೊಳ್ಳಿ. ಹೆಡ್ಡಿಗೆ ವಾರದಲ್ಲಿ ಒಂದು ಸರಿ ಎರಡು ಸರಿ ತಗೋಬೋದು, ತೊಂದರೆ ಇಲ್ಲ. ಇಲ್ಲದಿದ್ದರೆ ನಿಮಗೆ ಸಾ ಬಾತಿಂಗ್ ಸಾಲ್ಟ್ ಅಂತಲೇ ಸಿಗತ್ತೆ, ಅದನ್ನಾರು ಯೂಸ್ ಮಾಡಿ. ಅದರಿಂದ ನಿಮಗೆ ಯಾವುದೇ ಹೇರ್ ಫಾಲಿಗಾಗಲಿ ಹೆಡ್ಡಿಗಾಗಲಿ ಯಾವುದೇ ಸಮ್ ಒಂದು ತೊಂದರೆ ಬರೋದಿಲ್ಲ, ಅದನ್ನು ನೀವು ಯೂಸ್ ಮಾಡ್ಬೋದು. ಇಲ್ಲದಿದ್ದರೆ ನೀವು ನಾರ್ಮಲಿ ಹಿಮಾಲಯನ್ ಸಾಲ್ಟಲ್ಲಿ ನೀವು ಅವರ ಕ್ಲೆನ್ಸಿಂಗ್ ಮಾಡ್ಕೋಬೋದು, ಅಥವಾ ನಾರ್ಮಲಿ ನಿಮ್ಮ ಮನೆಯಲ್ಲಿ ಸಿಗುವಂಥ ಕಲ್ಲುಪ್ಪನ್ನು ಹಾಕಿಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಔರ ಕ್ಲೆನ್ಸಿಂಗ್ ಆಗುತ್ತೆ, ನಿಮಗೆ ನೆಗೆಟಿವಿಟಿ ತಾಗೋದಿಲ್ಲ. ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಮಾ ಅಂತ ಅಂತಂದಾಗ ಸ್ವಲ್ಪ ವಾಸ್ತು ದೋಷಗಳಿರ್ಬೋದು, ಅಲ್ಲಿ ವಾಸ್ತುಗಳನ್ನು ಸರಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ನೀವು ನೆಲ ಒರೆಸೋವಾಗೆಲ್ಲ ಏನು ಮಾಡಬೇಕು, ಉಪ್ಪನ್ನು ಹಾಕಿಬಿಟ್ಟು ನೆಲ ಒರೆಸಿ. ಗುರುವಾರದ ದಿನ ಮಾತ್ರ ಹಳದಿಯನ್ನು ಹಾಕಿಬಿಟ್ಟು ನೆಲ ಒರೆಸಿ. ಉಪ್ಪು ಮತ್ತು ಹಳದಿನ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ನೀವು ನೆಲ ಒರೆಸಬಾರ್ದು. ಈ ಥರ ಮಾಡೋದ್ರಿಂದ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ಅದ್ರ ಜೊತೆಗೆ ನಿಮ್ಮ ಕುಲದೇವರು ಯಾರಿದ್ದಾರೆ, ಅಲ್ಲಿ ನಿಮಗೊಂದು ಕೆಲವೊಂದು ನಿಯಮಗಳಿರ್ತವೆ ಅಲ್ವಾ, ಅಲ್ಲಿ ಏನೋ ಒಂದು ಪ್ರೊಟೆಕ್ಷನ್ ತಾಯ್ತಗಳು ಸಿಗ್ಬೋದು ಅಥವಾ ಪ್ರೊಟೆಕ್ಷನ್ಗಳು ಇರುವಂತಹ ತೆಂಗಿನಕಾಯಿ ಸಿಗ್ಬೋದು. ಇದನ್ನೆಲ್ಲ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗುತ್ತೆ, ಪ್ರೊಟೆಕ್ಷನ್ ಸಿಗುತ್ತೆ. ಸೊ ನೀವು ಹೆದರೋ ಅವಶ್ಯಕತೆ ಇಲ್ಲ. ಇವತ್ತಿಂದ ನೀವು ಬಿಗಿನಿಂಗ್ ಮಾಡಿ, ನೀವು ಸ್ಟಾರ್ಟ್ ಮಾಡಿ ಮತ್ತು ನಿಮ್ಮ ಮೈಂಡನ್ನು ಕಂಪ್ಲೀಟಾಗಿ ಪಾಸಿಟಿವ್ ಮಾಡ್ಕೊಳ್ಳಿ. ನಿಮ್ಮ ಒಳಗಿರುವ ಮಿಥ್ಯವನ್ನು ನಾಶ ಮಾಡಿ ಮತ್ತು ಸತ್ಯವನ್ನು ಅರ್ತು ಸತ್ಯವನ್ನ ಜೊತೆಗೆ ನೀವು ಜೀವನವನ್ನು ಮಾಡ್ತಾ ಹೋಗಿ ಅನ್ನೋದು ಇವತ್ತಿನ ಗೈಡೆನ್ಸ್ ಆಗಿದೆ, ಓಕೆನಾ? ಹಾಗೆಯೇ ನಿಮಗೆ ಇದೊಂದು ಹ್ಯಾಪಿ ಎನರ್ಜಿ, ನೀವು ಸೇಫ್ ಆಗಿದ್ದೀರಾ, ನಿಮ್ಮ ಲವ್ಡ್ ಒನ್ಸ್ ಕೂಡ ಸೇಫ್ ಆಗಿದ್ದಾರೆ. ಅಥವಾ ನೀವು ಏನಾದ್ರು ಬಿಸ್ನೆಸ್ ಮಾಡ್ತಾ ಇದ್ದರೆ ಅಲ್ಲಿ ಬಿಸ್ನೆಸ್ ನನಗೆ ಸೇಫ್ ಫೀಲ್ ಅನ್ನಿಸ್ತಾ ಇಲ್ಲ, ಕೆರಿಯರಲ್ಲಿ ಸೇಫ್ಟಿ ಫೀಲ್ ಅನ್ನಿಸ್ತಾ ಇಲ್ಲ ಅಂತ ಇದ್ದರೆ ಅಲ್ಲೂ ಅದು ಕೂಡ ನಿಮ್ಮ ಮಿಥ್ಯ, ಅಲ್ಲೂ ಕೂಡ ನಿಮಗೆ ಸೇಫ್ಟಿ ಇದೆ. ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಫಸ್ಟಿಗೆ ಹೇಳಿದೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಬಟ್ ಆ ಹಾರ್ಡ್ ವರ್ಕಿಗೆ ಪ್ರತಿಫಲ ಇವಾಗೇ ಬೇಕು, ಇವತ್ತೇ ಬೇಕು, ನಾಳೆ ಬೇಕು ಅಂತ ಕೂತ್ಕೊಂಡ್ರೆ ಕಷ್ಟ ಆಗತ್ತಲ್ವ. ಸೊ ಅದಕ್ಕೋಸ್ಕರ ನೀವು ಟೈಮನ್ನು ವೆಯ್ಟ್ ಮಾಡಬೇಕು. ಸೊ ಸ್ವಲ್ಪ ಪೇಷನ್ಸ್ ನಿಮ್ಮ ಲೈಫಲ್ಲಿ ಇರಬೇಕು, ತಾಳ್ಮೆ ಅನ್ನೋದು ಇರಬೇಕು ಮತ್ತು ಧೈರ್ಯದಿಂದ ಮುಂದೆ ಸಾಗ್ತಾ ಹೋಗಬೇಕು. ಇದು ನಿಮ್ಮ ಗೈಡೆನ್ಸ್ ಆಗಿತ್ತು, ಸರಿನಾ? ಈ ಎನರ್ಜಿ ನಿಮಗೆ ರೆಸೊನೇಟ್ ಆದರೆ ಕ್ಲೈಮ್ ಮಾಡೋದನ್ನು ಮರಿಬೇಡಿ. ಮತ್ತು ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ಯಾವ ರೀತಿಯಲ್ಲಿ ಯೂನಿವರ್ಸಿಗೆ ಗ thank you ಹೇಳಬೇಕು ಅಂತೇಳಿ, ಆ ಥರ thank you ಹೇಳಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಕೂಡ ಮೆನ್ಷನ್ ಮಾಡಿ. ಇದರಿಂದ ನಿಮಗೆ ಇನ್ನೂ ಹೈ ಎನರ್ಜಿ ರೆಸೊನೇಟ್ ಆಗುತ್ತೆ. ಪೈಲ್ ಟು, ಓಕೆ. ಹ್ಞೂ ನೋಡಿ ಕಾರ್ಡ್ ಉಲ್ಟಾ ಬಂದಿತ್ತು, ಬಟ್ ಇಲ್ಲಿ ಇಬ್ಬರು ಫಿಫ್ಟಿ ಫಿಫ್ಟಿ ಎನರ್ಜೀಸ್ ಇದೆ ಇಲ್ಲಿ ನೋಡಿ. You are very close to achieving your goal. ನೋಡಿ ಇಲ್ಲೂ ನಿಮಗೂ ಹೇಳಿದ್ದೆ, ಯಾವುದೇ ವಿಚಾರ ಮೂರು ಕಾರ್ಡ್ನವರಿಗೂ ಹೇಳಿದ್ದೆ, ನೀವು ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀರಾ ಎಲ್ಲ ವಿಚಾರದಲ್ಲೂ, ನಿಮ್ಮ ನಿಮ್ಮ ಸಿಚುಯೇಷನ್ ಮತ್ತು ನಿಮ್ಮ ನಿಮ್ಮ ಒಂದು ವಸ್ತು ಆಗಿರ್ಬೋದು ಅಥವಾ ವ್ಯಕ್ತಿ ಆಗಿರ್ಬೋದು, ಯಾವುದೇ ಒಂದು ವಿಚಾರಕ್ಕೆ ನೀವು ವೆಯ್ಟ್ ಮಾಡ್ತಾಯಿದ್ದೀರಾ, ಅದಕ್ಕೋಸ್ಕರ ಸೊ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದೀರಾ. ಸೊ ಸ್ವಲ್ಪ ತಾಳ್ಮೆ ಬೇಕು ಅಂತ ಹೇಳಿದ್ದೆ. ಸೊ ಇಲ್ಲೂ ಕೂಡ ಕೆಲವ್ರದ್ದು ಗೋಲ್ ರೀಚ್ ಆಗ್ತಾ ಇದೆ, ಓಕೆನಾ? ಈಸಿಯಾಗಿ ರೀಚ್ ಆಗ್ತಾ ಇದೆ.
ಓಕೆ, ಕೆಲವ್ರಿಗೆ ಟೆನ್ ಡೇಸಲ್ಲಿ ನಿಮ್ಮ ಗೋಲ್ ರೀಚ್ ಆಗೋ ಸಾಧ್ಯತೆ ಇದೆ. ಟೆನ್ ಟೆನ್ ಡೇಸಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ ಬರ್ಬೋದು, ಓಕೆ, ಗುಡ್ ಮೆಸೇಜ್ ಬರ್ಬೋದು, ಇಮೇಲ್ ಬರ್ಬೋದು, ಜಿಮೇಲ್ ಬರ್ಬೋದು, ಓಕೆ, ಮೆಸೇಜಸ್ ಬರ್ಬೋದು, ವಾಟ್ಸಪ್ ಮೆಸೇಜ್ ಆಗಿರ್ಬೋದು ಅಥವಾ ಟೆಲಿಗ್ರಾಮ್ ಮೆಸೇಜಸ್ ಆಗಿರ್ಬೋದು ಅಥವಾ ಲೆಟರೇ ಬರ್ಬೋದು. ಓಕೆ, ಗೌರ್ಮೆಂಟಿಂದ ಆಗಿರ್ಬೋದು. ಒಟ್ಟಿನಲ್ಲಿ ನೀವು ಯಾವ ಒಂದು ವಿಚಾರವನ್ನು ವೇಟ್ ಮಾಡ್ತಾಯಿದ್ರಿ ಗುಡ್ ನ್ಯೂಸ್ಗೋಸ್ಕರ, ಆ ಗುಡ್ ನ್ಯೂಸ್ ಎನರ್ಜಿ ನಿಮ್ಮ ಲೈಫಲ್ಲಿ ಬರ್ತಾ ಇದೆ ಒಂದು. ಆ್ಯಂಡ್ ಯಾರು ಮ್ಯಾರೇಜ್ಗೋಸ್ಕರ ವೇಟ್ ಮಾಡ್ತಾಯಿದ್ರಿ, ಸೊ ನಿಮ್ಮ ಲೈಫಲ್ಲಿ ಪ್ರಪೋಸಲ್ ಕೂಡ ಬರೋ ಸಾಧ್ಯತೆ ಇದೆ. ಆ್ಯಂಡ್ ಇದು ಕೂಡ ಒಂದು complete freshness and happiness energy. So ನೀವೇನೆಲ್ಲ ಗುರಿಯನ್ನು ಇಟ್ಕೊಂಡಿದ್ರಿ, ನಮಗೆ ಇಂಥ ಟೈಮಲ್ಲಿ ಇದು ನೆರವೇರಬೇಕು ಅಂತೇಳಿ ಏನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡಿದ್ರಿ ಪಾಸ್ಟಲ್ಲಿ, ಸೊ ಆ ಒಂದು ಗೋಲ್, ಆ ಒಂದು ಮ್ಯಾನಿಫೆಸ್ಟೇಷನ್ ಈಡೇರ್ತಾ ಇದೆ. ಸೊ ಈ ಅಚೀವ್ ಮಾಡ್ತಾ ಇದ್ದೀರಾ ನೀವು, ಓಕೆನಾ? ಆದರೆ ಸ್ವಲ್ಪ ತಾಳ್ಮೆ ವಹಿಸ್ಬೇಕು, ನೀವು ಅದನ್ನು ಪುಷ್ ಮಾಡಬಾರ್ದು, ಓಕೆನಾ? ನೀವೇನು ಗೋಲ್ ಇಟ್ಕೊಂಡಿದ್ರೆ ಅದು ಇವಾಗಲೇ ಸಿಗಲಿ ಇವಾಗಲೇ ಸಿಗಲಿ ಅಂತೇಳಿ ಪುಷ್ ಮಾಡ್ಬಾರ್ದು, ಅದು ಇಷ್ಟೇ ಟೈಮಲ್ಲಿ ಸಿಗಲಿ ಅಂತ ಆ ಥರ ಪುಷ್ ಮಾಡೋಕ್ಕೋಗ್ಬೇಡಿ, ಸಿಗತ್ತೆ ನಿಮಗೆ, ಅಚೀವ್ ಇದ್ದೀರಾ, ಹತ್ರದಲ್ಲಿದ್ದೀರಾ. ಸೊ ತಾಳ್ಮೆಯಿಂದ ಅದೇ ಮ್ಯಾನಿಫೆಸ್ಟೇಷನನ್ನು ಮುಂದೆ ಮಾ ಸಾಗಿಸ್ಕೊತ ಹೋಗಿ ಅನ್ನೋದು ಇಲ್ಲಿ ನಿಮಗೆ ಡಿವೈನ್ ಗೈಡೆನ್ಸ್ ಬರ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಪೈಲ್ ಒನ್ ಯಾರಿದ್ದೀರಿ ಅವ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಓಕೆ, ನಿಮ್ಮ ಲೈಫಲ್ಲಿ ಒಂದು ಪಾಸಿಟಿವ್ ಎನರ್ಜಿನೇ ಬರ್ತಾ ಇದೆ. ಇಲ್ಲಿ ನೋಡಿ ಫುಲ್ ಮೂನೇ ಇರೋದು, ಈ ಹುಣ್ಣಿಮೆ ದಿನ ನಿಮಗೆ ಬ್ಲೆಸ್ಸಿಂಗ್ಸೇ ಚೆನ್ನಾಗಿ ಬರ್ತಾ ಇದೆ. ಸೊ ಮದರ್ ಮೂನಿಗೆ thank you ಹೇಳೋದನ್ನು ಮರಿಬೇಡಿ. ಹಾಗೆ ಮದರ್ ಮೂನಿಗೆ ಮದರ್ ಮೂನ್ಗೆ ನೀವು ಹಾಲನ್ನು ಅಭಿಷೇಕ ಕೊಡ್ಬೋದು, ಅರ್ಘ್ಯ ಕೊಡ್ಬೋದು, ಸರಿನಾ? ಓಕೆ, ಪೈಲ್ ತ್ರೀ ಇದ್ದೀರಿ. Be bold and make the first move. ನೋಡಿ ಇಲ್ಲಿ ನಿಮಗೆ ಗೈಡೆನ್ಸ್ ಬಂದಿದೆ. ಸೊ ನೀವು ನಿಮ್ಮ ಗುರಿಯನ್ನು ಸಾಧಿಸ್ಕೊಳ್ಳೋಕ್ಕೆ ನೀವು ನಿಮ್ಮ ಮ್ಯಾನಿಫೆಸ್ಟೇಷನನ್ನು ಅಥವಾ ನಿಮ್ಮ ಒಂದು ವಿಶ್ ಯಾವುದಿದೆ ಅದನ್ನು ಈಡೇರಿಸ್ಕೋಬೇಕಂದ್ರೆ ನೀವು ಬೋಲ್ಡ್ ಆಗಬೇಕು, ಓಕೆನಾ? ಅದ್ರ ಜೊತೆಗೆ ಫಸ್ಟ್ ಮೂವ್ನ ನಿಮ್ಮ ಕಡೆಯಿಂದನೇ ನೀವು ಮಾಡಬೇಕು. ಈಗ ನೀವೇನಾದರೂ ಪ್ರಪೋಸಲ್ ಮಾಡಿ ಪ್ರಪೋಸ್ ಮಾಡಬೇಕಂತಿದ್ರೆ ಅಂದ್ಕೊಳ್ಳಿ, ಮ್ಯಾರೇಜ್ ಆಗಿರ್ಬೋದು ಅಥವಾ ಕೆರಿಯರ್ ಪ್ರಪೋಸೇ ಆಗ್ಬೋದು ಅಂತ ಅಂದ್ಕೊಳ್ಳಿ. ಓಕೆ, ನೀವೇ ನಿಮ್ಮ ನಿಮ್ಮ ಸಿಚುಯೇಷನ್ಗೆ ಅನುಸಾರ ಯಾವುದಿದೆ ಅದನ್ನು ಪಿಕ್ ಮಾಡ್ಕೊಳ್ಳಿ. ಓಕೆ, ಎಲ್ಲ ಕಲೆಕ್ಟಿವ್ ರೀಡಿಂಗ್ ಅದು ಆಗಿರೋದ್ರಿಂದ. ಸೊ ನೀವು ಅವರೇ ಬಂದು ಪ್ರಪೋಸ್ ಮಾಡಲಿ ಅಥವಾ ಕೆರಿಯರ್ ವೈಸು ಅವರೇ ಬಂದು ಬಿಸ್ನೆಸ್ ಪ್ರಪೋಸ್ ಮಾಡಲಿ, ಈ ಥರ ಏನಾದ್ರು ವೇಟ್ ಮಾಡ್ತಾಯಿದ್ರೆ ಅದು ಸ್ವಲ್ಪ ನಿಮಗೆ ಡಿಲೇ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನೀವು ಯಾರಿಗೆ ಪ್ರಪೋಸ್ ಮಾಡ್ಬೇಕಂತಿದ್ದೀರಾ, ಯಾರನ್ನು ನೀವು ಇಷ್ಟಪಟ್ಟಿದ್ದೀರಾ, ಅವ್ರಿಗೆ ನೀವೇ ಹೋಗಿ ವಿಚಾರವನ್ನು ತಿಳಿಸಿ, ನೀವೇ ಫಸ್ಟ್ ಮೂವ್ ಮಾಡಿ. ಓಕೆ, ಜ ವಿತ್ ಬೋಲ್ಡ್, ಬೋಲ್ಡಾಗಿ ಅಂದರೆ ಧೈರ್ಯದಿಂದ ಹೋಗಬೇಕು, ಧೈರ್ಯದಿಂದ ಮುನ್ನುಗ್ಗಿ ನೀವು. ರಿಸಲ್ಟ್ ಏನು ಬರುತ್ತೆ ಅದು ಆಮೇಲೆ ನೋಡ್ಕೊಳ್ಳೋಣ. ಫಸ್ಟ್ ನಿಮ್ಮ ನಿಮ್ಮ ಒಂದು ವಿಶಸ್ ಏನಿದೆ, ಡಿಸೈ ಡಿಸೈರ್ಸ್ ಏನಿದೆ ಅದನ್ನು ನೀವು ಎಲ್ಲಿ ಶೇರ್ ಮಾಡ್ಕೋಬೇಕು ಅಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿ, ಓಕೆನಾ? ಆ್ಯಂಡ್ ಕೆರಿಯರ್ ವೈಸು ಅಷ್ಟೇ, ಓಕೆನಾ? ಫಸ್ಟ್ ಮೂವ್ ನಿಮ್ಮ ಕಡೆಯಿಂದನೇ ಇದ್ದರೆ ಒಳ್ಳೇದಿರತ್ತೆ, ಬೋಲ್ಡಾಗಿದ್ದರೆ ಒಳ್ಳೇದಿರತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಕಂಪ್ಲೀಟಾಗಿ ಪ್ರಿಪರೇಷನ್ ಆಗಿ, ಓಕೆ. ಅದ್ರ ಜೊತೆಗೆ ನಿಮಗೆ ಇದೊಂದು ಪಿಂಕಿಶ್ ಎನರ್ಜಿ ಕಾಣ್ತಾ ಇರೋದ್ರಿಂದ ಸೊ ತುಂಬ ಜನ ಲವ್ ರಿಲೇಟೆಡ್ ಏನಾದ್ರು ಕ್ವಶನ್ಗಳು ಕೇಳಿದರೆ, ಮ್ಯಾರೇಜ್ ಯಾವಾಗ ಅಥವಾ ಮ್ಯಾರೇಜ್ ಪ್ರಪೋಸಲ್ ಮಾಡಲಾ ಬೇಡವಾ ಅಂತ ವೇಟ್ ಮಾಡ್ತಾಯಿದ್ರೆ, ಓಕೆ.
ಸೊ ಫಸ್ಟ್ ಮೂವ್ ನೀವೇ ಮಾಡಬೇಕು ಅಂತೇಳಿ ಇಲ್ಲಿ ಗೈಡೆನ್ಸ್ ಬರ್ತಾ ಇದೆ. ಓಕೆ, ಇಲ್ಲಿ ಕೆಲವರು ಅರೇಂಜ್ ಮ್ಯಾರೇಜ್ ಆಗೋಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸಿಗೆ ಒಪ್ಪಿಸ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ. ಸೊ ಖಂಡಿತವಾಗ್ಲೂ ಫ್ಯಾಮಿಲಿ ಮೆಂಬರ್ಸಿಗೆ ನೀವೇ ಹೋಗಿ ಮಾತಾಡಿ. ಓಕೆ, ನೀವೇ ಹೋಗಿ ಮಾತಾಡಿಬಿಟ್ಟು ಅವರಿಂದ ಆನ್ಸರ್ಸ್ ಏನು ಬರುತ್ತೆ ಅನ್ನೋದು ಪಡ್ಕೊಳ್ಳಿ. ಓಕೆನಾ? ಇಲ್ಲಿ ಕೆಲವ್ರದ್ದು ಸ್ಪಿರಿಚುವಲ್ ಜರ್ನಿ ಶುರು ಮಾಡಲಾ ಬೇಡವಾ ಅನ್ನೋ ಪ್ರಶ್ನೆ ಕಾಣಿಸ್ತಾ ಇದೆ. ಓಕೆನಾ? ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡಲಾ ಬೇಡವಾ, ಇದು ವರ್ಕ್ ಆಗುತ್ತಾ ಇಲ್ವಾ? ಮೇ ಬಿ ನೀವು ವೋಕಲ್ ಫೀಲ್ಡಲ್ಲಿ ಬರಬೇಕು ಅಂತ ಇದಿರ್ಬೋದು, ರೇಖಿ ಕಲಿಬೇಕಂತ ಆಗಿರ್ಬೋದು, ಟ್ಯಾರೋ ಕಲಿಬೇಕು ಅಂತ ಆಗಿರ್ಬೋದು, ಏಂಜಲ್ ಥೆರಪಿ ಕಲಿಬೇಕಂತ ಆಗಿರ್ಬೋದು, ಲಾಮಫೇರ ಆಗಿರ್ಬೋದು, ಪ್ರಾಣಿಕ್ ಹೀಲಿಂಗ್ ಆಗಿರ್ಬೋದು, ಓಕೆ, ಬುದ್ಧ ಹೀಲಿಂಗ್ ಆಗಿರ್ಬೋದು, ಕ್ಯಾಂಡಲ್ ಮ್ಯಾಜಿಕ್ ಆಗಿರ್ಬೋದು, ಓಕೆ, ಕ್ಯಾಂಡಲ್ ಸ್ಪೆಲ್ ವರ್ಕ್ ಆಗಿರ್ಬೋದು. ಈ ಥರದ್ದು ಏನೇನೋ ನಿಮ್ಮ ಕಣ್ಣೆದುರಿಗೆ ಬರ್ತಾ ಇದ್ದಾವೆ. ಓಕೆ, ಕೆಲವರು ಇಲ್ಲಿ ಸೈಕಾಲಜಿ ರಿಲೇಟೆಡ್ಡು, ಟೆಲಿಪತಿ ಎನರ್ಜಿ ಹೇಗೆ ವರ್ಕ್ ಆಗತ್ತೆ, ಅದು ವರ್ಕ್ ಆಗತ್ತಾ, ಅದನ್ನು ನಾನು ಕಲಿಬೋದಾ ಬೇಡವಾ? ಓಕೆ, ಥರ್ಡ್ I ಆ್ಯಕ್ಟಿವೇಶನ್ಗಂತಲೇ ಒಂದು ಕೋರ್ಸ್ ಇರುತ್ತೆ, ಅದನ್ನು ಮಾಡಲಾ ಬೇಡವಾ ಅಥವಾ ಅದು ಹೋಗ್ಲಾ ಬೇಡವಾ, ಅದು ವರ್ಕ್ ಆಗುತ್ತಾ ಇಲ್ವಾ, ಈ ಥರ ಕನ್ಫ್ಯೂಷನ್ ಸಿಚುಯೇಷನ್ ಇದ್ದರೆ ಅದನ್ನು ರಿಲೀಸ್ ಮಾಡ್ಕೊಳ್ಳಿ. ನಿಮಗೆ ಯಾವ ವಿಚಾರವನ್ನು ಕಲಿಯೋಕ್ಕೆ ಆಸಕ್ತಿ ಇದೆ, ಒಂದು ವೋಕಲ್ ಫೀಲ್ಡಲ್ಲಿ ಒಂದು ಹೆಜ್ಜೆ ಮುಂದೆ ಸಾಗೋಣ, ಅಥವಾ ನಾವು ನ್ಯೂಲಿ ಇದ್ದೀನಿ, ಹೊಸದಾಗಿ ಇದು ಮಾಡ್ತಾಯಿದ್ದೀನಿ, ಕಲೀಲಾ ಬೇಡವಾ ಹೋಗ್ಲಾ ಬೇಡವಾ, ಡೌಟ್ಸ್ ಇದ್ದರೆ ಸೊ ಕ್ಲಿಯರ್ ಮಾಡ್ಕೊಳ್ಳಿ. ಓಕೆ, ನಿಮ್ಗೆ ಎಲ್ಲಿ ಏನು ಕಲಿಬೇಕನ್ಸುತ್ತೆ ಅಲ್ಲಿ ಹೋಗಿ ಕಲಿಯೋಕ್ಕೆ ಹೆಜ್ಜೆ ಇಡಿ. ಓಕೆನಾ? ನೀವು ಬೋಲ್ಡಾಗಿ ಹೆಜ್ಜೆ ಇಡಿ, ಫಸ್ಟ್ ಮೂವ್ ನೀವು ಮಾಡಿ. ಯಾಕಂದರೆ ನೀವು ಏನು ಅನುಮಾನ ಪಡ್ತಾಯಿದ್ದೀರೋ ಆ ಅನುಮಾನಕ್ಕೂ ಉತ್ತರ ಡಿವೈನ್ ಹತ್ರ ಇದೆ. ಓಕೆನಾ? ನೀವು ಆಮೇಲೆ ಅಂತೀರ, ನಾನು ಅನುಮಾನ ಪಟ್ಟು ಈ ಒಂದು ಫೀಲ್ಡಲ್ಲಿ ಕಾಲಿಟ್ಟೆ, ಆದರೆ ಮಿರಾಕಲ್ ಆಗೋಯ್ತು, ನಾನು ಇವತ್ತು ಆ ಅನುಮಾನದಿಂದ ಹೊರಗಡೆ ಬಂದಿದ್ದೀನಿ. ಎಸ್, ಇದು ವರ್ಕ್ ಆಗತ್ತೆ, ಎಸ್ ರೇಖಿ ವರ್ಕ್ ಆಗತ್ತೆ, ಎಸ್ ಏಂಜಲ್ ಥೆರಪಿ ವರ್ಕ್ ಆಗುತ್ತೆ, ಏಂಜಲ್ಸ್ ನಮ್ಮ ಜೊತೆಗೆ ಬಂದು ಹೋಗಿ ಮಾಡ್ತಾರೆ. ಓಕೆ, ಎಸ್ ಟ್ಯಾರೋ ರೀಡಿಂಗ್ ಏನು ಗೈಡೆನ್ಸ್ ಇದೆ, ಇದು ನಿಜವಾಗ್ಲೂ ಅಕ್ಯುರೇಟ್ ಆಗಿದೆ, ಮಿರಾಕಲ್ ಇದೊಂಥರ, ವಾವ್, ಮೈಂಡ್ ಮಿಸ್ಟ್ರಿ. ಓಕೆ, ಈ ಥರ ಒಂದು ಎನರ್ಜಿಗೆ ನೀವು ಶಿಫ್ಟ್ ಆಗ್ತೀರಾ. ಸೊ ಹಾಗಾಗಿ ನಿಮಗೆ ಡಿವೈನೇ ಗೈಡೆನ್ಸ್ ಮಾಡ್ತಾರೆ. ಸೊ ಮೊದಲ ಹೆಜ್ಜೆ ನೀವು ಇಡಿ. ಓಕೆನಾ? ಶಾಲೆಗೆ ಹೋಗೋಕ್ಕಿಂತ ಮುಂಚೆನೇ ಶಾಲೆಯಲ್ಲಿ ಏನಿರುತ್ತೆ ಹೆಂಗಿರತ್ತೆ ಅಂತ ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿದ್ರೆ, ಸೊ ನೀವು ಶಾಲೆಯಲ್ಲಿ ಏನೆಲ್ಲ ವಿಚಾರಗಳನ್ನು ಕಲಿತೀರಾ ಅದನ್ನು ಮನೇಲಿ ಕೂತ್ಕೊಂಡು ನೀವೇ ಯೋಚನೆ ಮಾಡಿದ್ರು ನಿಮಗೆ ಸಿಗಲ್ಲ. ಸೊ ಹಾಗಾಗಿ ನೀವು ಎಲ್ಲಿ ಏನು ಕಲಿಬೇಕಂತ ಇದ್ದರೆ, ಸ್ಪಿರಿಚುವಲ್ ಜರ್ನಿಲಿ ಮುಂದೆ ಸಾಗಬೇಕಂತ ಇದ್ದರೆ ಸಾಗಿ. ಮೆಡಿಟೇಷನ್ ಸ್ಟಾರ್ಟ್ ಮಾಡಲಾ ಬೇಡವಾ ಅಂತ ಇದ್ದರೆ ಮೆಡಿಟೇಷನ್ ಸ್ಟಾರ್ಟ್ ಮಾಡಿ. ಯೋಗ ಕಲಿಬೇಕೋ ಬೇಡವಾ ಅಂತ ಇದ್ದರೆ ಯೋಗ ಕಲಿಯೋಕ್ಕೆ ಆಸಕ್ತಿ ಇದ್ದರೆ ಸ್ಟಾರ್ಟ್ ಮಾಡಿ. ಓಕೆ, ಮೂವ್ ಮಾಡಿ. ನಿಮ್ಮನ್ನು ನೀವು ಸ್ಪಿರಿಚುವಲ್ ಜರ್ನಿ ಜೊತೆಗೆ ಅಲೈನ್ ಆಗಬೇಕು, ಯೂನಿವರ್ಸ್ ಜೊತೆಗೆ ಅಲೈನ್ ಆಗಬೇಕು, ಡಿವೈನ್ ಜೊತೆಗೆ ಅಲೈನ್ ಆಗಬೇಕು ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಹೆಜ್ಜೆ ಇಡೋಕ್ಕೆ ಭಯ ಪಡ್ತಾ ಇದ್ದೀರಾ. ಆ ಭಯವನ್ನು ತೆಗೀರಿ. ಓಕೆನಾ? ನೀವು ಓಪನ್ ಮೈಂಡಾಗಿ ಓಕೆ, ಫ್ರೀ ಮೈಂಡಾಗಿ ಈ ಒಂದು ವೋಕಲ್ ಫೀಲ್ಡಲ್ಲಿ ಹೆಜ್ಜೆ ಇಡ್ರಿ. ಆವಾಗ ನಿಮಗೆ ಅಲ್ಲಿ ಆಗುವಂತಹ ಮಿರಾಕಲ್ ಏನಿದೆ, ಒಂದು ಮ್ಯಾಜಿಕ್ ಏನಿದೆ, ಆವಾಗ ನಿಮಗೆ ಫೀಲ್ ಆಗುತ್ತೆ, ಹೌದೋ ಅಲ್ವೋ, ಸತ್ಯನೋ ಸುಳ್ಳೋ, ನಿಜಾನೋ ಸುಳ್ಳೋ ಅಂತ. ಆದರೆ ನಾನೇನು ಇಲ್ಲಿ ಒಂದು ಗೈಡೆನ್ಸ್ ಕೊಡ್ತೀನಿ, ತುಂಬ ಜನ ರೇಖಿ ಕಲ್ತಿರೋರು ಇದ್ದಾರೆ. ಓಕೆ, ಆ ರೇಖಿ ಕಲ್ತಿರೋದ್ರಲ್ಲಿ ದುಡ್ಡನ್ನು ಲಪ್ಟಾಯಿಸಿ ನಿಮಗೇನು ಕಲಿಸ್ದೇ ಇರುವಂಥವ್ರು ಇದ್ದಾರೆ. ಆದರೆ ದುಡ್ಡು ತಗೊಂಡು ನಿಮಗೆ ಕಲಿಸ್ಕೊಡೋವಂತಹ ಗುರುಗಳು ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ, ಯಾಕಂದರೆ ಮನುಷ್ಯ ಮನುಷ್ಯಂಗೆ ಈಗ ಒಳಗಡೆ ಏನೇನಿದೆ ಅಂದರೆ ಒಬ್ಬ ರಾಕ್ಷಸ ಗುಣನೂ ಇದ್ದಾನೆ, ಒಬ್ಬ ದೇವಗುಣನೂ ಇದ್ದಾನೆ. ಓಕೆನಾ? ದೇವರು ರಾಕ್ಷಸ ಇಬ್ಬರು ಒಂದೇ ಮನುಷ್ಯನಲ್ಲಿ ಒಟ್ಟಿಗೆ ಇರೋದ್ರಿಂದ ಯಾವ ಮನುಷ್ಯ ಯಾರನ್ನು ಆಯ್ಕೆ ಮಾಡ್ಕೊಂಡು ಮುಂದೆ ಸಾಗ್ತಿದ್ದಾರೆ ಅನ್ನೋದು ಡಿಪೆಂಡ್ ಆಗಿರ್ತದೆ. ಹಾಗಾಗಿ ನೀವು ಮೊದಲನೇದಾಗಿ ಯಾವ ಗುರುಗಳನ್ನು, ಎಂಥ ಗುರುಗಳನ್ನು ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಹುಡುಕಿ ಸರ್ಚ್ ಮಾಡಿ ಡಿವೈನ್ ಹತ್ರ ಕೇಳಿಬಿಟ್ಟು ಆ ಮಾರ್ಗದರ್ಶನ ಪಡ್ಕೊಂಡ್ಬಿಟ್ಟು ನೀವು ನಿಮ್ಮ ಗುರುಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಮೆಂಟೋರನ್ನು ಆಯ್ಕೆ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಲೈಫ್ ಕೋಚನ್ನು ಆಯ್ಕೆ ಮಾಡ್ಕೊಳ್ಳಿ. ಆವಾಗ ನಿಮಗೆ ಕ್ಲಾರಿಫಿಕೇಷನ್ ಸಿಗತ್ತೆ, ಸರಿನಾ? ಇಷ್ಟು ಇದು ಡಿವೈನ್ ಗೈಡೆನ್ಸ್ ಆಗಿತ್ತು. I hope ಇದು ರೆಸೊನೇಟ್ ಆಗಿದ್ದರೆ, ಮೇ ಬಿ ರೆಸೊನೇಟ್ ಆಗಿದೆ, ಯಾಕಂದರೆ ನಾನು ಪ್ರೇಯರ್ ಮಾಡಿನೇ ನಾನು ರೀಡಿಂಗ್ ಮಾಡಿರ್ತೀನಿ. ಸೊ ನಿಮಗೆ ರೆಸೊನೇಟ್ ಆಗಿರುತ್ತೆ. ರೆಸೊನೇಟ್ ಆಗಿದ್ದರೆ ನಿಮ್ಮ ಡೇಟ್ ಆಫ್ ಬರ್ತ್ ಸಹಿತ ನೀವೇನು ಮಾಡಿ ಕ್ಲೈಮ್ ಮಾಡ್ಕೊಳ್ಳಿ ಎನರ್ಜಿನ, ಗೈಡೆನ್ಸನ್ನು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದರಿಂದ ನ್ಯೂ ಬಿಗಿನಿಂಗ್ ಆಗುತ್ತೆ. ಇಲ್ಲಿ ನೋಡಿ, ಪೈಲ್ ಟು ಏನಿದೆ ಇದು ನ್ಯೂ ಬಿಗಿನಿಂಗ್ ಎನರ್ಜಿ ಆ್ಯಕ್ಚುಲಿ ಬಂದಿರೋದು. ಇಲ್ಲಿ ಒಂದು ನ್ಯೂ ಮೂನ್, ಇದು ನ್ಯೂ ಮೂನ್ ಏನು ಅಮಾವಾಸ್ಯೆ ಕಳೆದ ನಂತರ ಬೆಳೆಯುತ್ತಲ್ಲ ಆ ಒಂದು ಚಂದ್ರನ ಎನರ್ಜಿ. ಓಕೆ, ಅದರಲ್ಲೂ ಅದು ಸ್ಪೆಷಲ್ ಎನರ್ಜಿ, ಕಾರ್ಡಿನಲ್ ಮೂನ್ ಅಂತೇಳಿ ಬೇರೆ. ಆ ಒಂದು ಪಾಸಿಟಿವ್ ಎನರ್ಜಿ, ಇದೊಂಥರ ಡಿವೈನ್ ಪವರ್ ಇರೋಂಥ ಎನರ್ಜಿ. ಈ ಎನರ್ಜಿಯಲ್ಲಿ ನೀವೊಂದು ಸ್ಟಾರ್ಟ್ ಮಾಡೋಕ್ಕೆ ಹೋದರೆ ನಿಮಗೆ ಬ್ಲೆಸ್ಸಿಂಗ್ ಸಿಗತ್ತೆ. ಓಕೆನಾ? ನೀವು ಕೂತ್ಕೊಂಡ್ರೆ, ಕೈ ಕಟ್ಕೊಂಡು ಕೂತ್ಕೊಂಡ್ರೆ, ಅಥವಾ ನನ್ನ ಹತ್ರ ಅದಿಲ್ಲ, ನನ್ನ ಹತ್ರ ಇದಿಲ್ಲ, ಓಕೆ ನಾನು ಹಾಗೆ ಮಾಡ್ಲಾ ಹೀಗೆ ಮಾಡ್ಲಾ ಹೋಗ್ಲಾ ಬೇಡವಾ ಅಂತ ಆ್ಯಕ್ಷನ್ ತಗೊಂಡಿಲ್ಲ ಅಂತಂದರೆ ನೀವು ಅಲ್ಲೇ ಇರ್ತೀರ. ಆ್ಯಕ್ಷನ್ ತಗೊಂಡ್ರೆ ಮಾತ್ರ ನೀವು ಮುಂದೆ ಸಾಗ್ತೀರ. ಸೊ ಒಂದು ಹೆಜ್ಜೆ ಈಗ ನೋಡಿ, ಈಜು ಕಲಿಬೇಕು, ಆದರೆ ದಡದ ಮೇಲೆ ನಿಂತಿದ್ದೀರಾ, ಅಥವಾ ಸ್ವಿ ಸ್ವಿಮ್ಮಿಂಗ್ ಪೂಲಿಂದ ಏನು ಮುಂದೆ ಸ್ವಿಮ್ಮಿಂಗ್ ಪೂಲ್ ಏನಿರುತ್ತೆ ಅದರಿಂದ ಮುಂದೆ ಇದ್ದೀರಾ ನೀವು, ಆದರೆ ನೀರಲ್ಲಿ ಕಾಲಿಡೋಕೆ ನಿಮಗೆ ಭಯ, ಆದರೆ ನೀವು ಸ್ವಿಮ್ಮಿಂಗ್ ಕಲಿಬೇಕು. ನೀರಿಗಿಳಿದೆ ಸ್ವಿಮ್ಮಿಂಗ್ ಕಲಿಯೋಕ್ಕಾಗಲ್ಲ, ಹೌದಾ? ಇದಂತೂ ಕನ್ಫರ್ಮ್. ಹಾಗೇನೆ ವೋಕಲ್ ಫೀಲ್ಡಲ್ಲೂ ಅಷ್ಟೇ, ನೀವು ಆ ಒಂದು ಪೂಲ್ಗೆ ಇಳಿಯೋವರೆಗೂ ನಿಮಗೆ ಅದರ ಒಂದು ಎನರ್ಜಿ ತಿಳ್ಕೊಳ್ಳೋವರೆಗೂ ನಿಮಗೆ ಅರ್ಥ ಆಗಲ್ಲ. ಆ್ಯಂಡ್ ಇದೊಂದು ಡಿವೈನ್ ವೋಕಲ್ ಫೀಲ್ಡಲ್ಲಿ ಯಾವುದೇ ನೀವು ಕಲ್ತರೂ ಪ್ರಾಕ್ಟೀಸ್ ಮೇಲೆ ಡಿಪೆಂಡ್ ಆಗಿರ್ತದೆ. ಹಾಗಾಗಿ ಇಲ್ಲಿ ಎಕ್ಸಾಮ್ಸ್ ಇಡೋದಿಲ್ಲ, ಇಲ್ಲಿ ಡೈಲಿ ಪರೀಕ್ಷೆ ಇರುತ್ತೆ, ಡೈಲಿ ರಿಸಲ್ಟ್ ಇರುತ್ತೆ. ಸೊ ಪ್ರಾಕ್ಟೀಸ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ನೀವು ಆ್ಯಕ್ಷನನ್ನು ತಗೊಂಡ್ರೆ ಹೆಲ್ಪ್ಫುಲ್ ಆಗುತ್ತೆ, ಸರಿನಾ? ಓಕೆ ಗೈಸ್, ನಮ್ಮ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೆ ಲವ್ಡ್ ಒನ್ಸ್ ಯಾರ್ಯಾರಿದೆ ಅವರಿಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ. And new subscribe sorry new viewers ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ರೇಖಿ ವಿದ್ಯೆಯನ್ನು ಸಪೋರ್ಟ್ ಮಾಡಿ, ಓಕೆನಾ? Thank you so much. ಇದ್ರ ಮೂಲಕ ನೀವು ಇದ್ರ ಮೂಲಕ ಎನರ್ಜಿ ಎಕ್ಸ್ಚೇಂಜನ್ನು ಪೇ ಮಾಡ್ಬೋದು, ಸರಿನಾ? Thank you so much. God bless you all.